Pratidina Devara Vakya.
ಮತ್ತಾಯನು ಬರೆದಂಥ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಎರಡನೆಯ ವಾಕ್ಯ. ಹಾಸಿಗೆ ಮೇಲೆ ಬಿದ್ದುಕೊಂಡಿರುವ ಒಬ್ಬ ಪಾರ್ಶ್ವವಾಯು ರೋಗಿಯನ್ನು ಆತನ ಬಳಿಗೆ ಹೊತ್ತುಕೊಂಡು ಬಂದರು. ಯೇಸು ಅವರ ನಂಬಿಕೆಯನ್ನು ನೋಡಿ ಪಾರ್ಶ್ವವಾಯು ರೋಗಿಗೆ, ಮಗನೇ, ಧೈರ್ಯವಾಗಿರು, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂದು ಹೇಳಿದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಒಬ್ಬ ಪಾರ್ಶ್ವವಾಯು ರೋಗಿಯನ್ನು ಎದ್ದು ನಡೆಯುವಂತೆ ಅದ್ಭುತ ಮಾಡಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಕೆಲ ವ್ಯಕ್ತಿಗಳು ಸೇರಿ ಒಬ್ಬ ಪಾರ್ಶ್ವವಾಯು ರೋಗಿಯನ್ನು ಹೊತ್ತುಕೊಂಡು ಯೇಸುಕ್ರಿಸ್ತನ ಬಳಿಗೆ ಬಂದಾಗ ಆತನು ಅವರ ನಂಬಿಕೆಯನ್ನು ನೋಡಿ ಆ ಪಾರ್ಶ್ವವಾಯು ರೋಗಿಗೆ, ಮಗನೇ, ಧೈರ್ಯವಾಗಿರು, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ನೋಡುವಂತ ಸಮಯದಲ್ಲಿ ಅವರು ಅವನನ್ನು ಹೊತ್ತುಕೊಂಡು ಬಂದದ್ದು ಅವನ ಪಾಪಗಳು ಕ್ಷಮಿಸಲ್ಪಡಬೇಕು, ಪರಿಹಾರವಾಗಬೇಕು ಎಂಬುದಾಗಿ ಅಲ್ಲ, ಬದಲಾಗಿ ಅವನು ಆ ರೋಗದಿಂದ ಬಿಡುಗಡೆಯನ್ನ ಹೊಂದಬೇಕು, ಅವನಿಗೆ ಯೇಸು ಒಂದು ಅದ್ಭುತ ಮಾಡಿ ಅವನು ಸ್ವಸ್ಥನಾಗುವಂತೆ ಮಾಡಬೇಕು ಎಂಬುದಕ್ಕಾಗಿ. ಆದರೆ ಯೇಸು ಕ್ರಿಸ್ತನಲ್ಲಿ ಮಾಡುತ್ತಾ ಇರುವಂಥದ್ದು ಮೊದಲನೆಯದಾಗಿ ಆ ವ್ಯಕ್ತಿಯನ್ನ ಧೈರ್ಯಪಡಿಸುತ್ತಾ ಇದ್ದಾನೆ, ಎರಡನೆಯದಾಗಿ ಅವನ ಪಾಪಗಳನ್ನ ಕ್ಷಮಿಸುತ್ತಾ ಇದ್ದಾನೆ. ಅದರ ನಂತರ ಅವನಿಗೆ ಹಾಸಿಗೆಯನ್ನು ಹೊತ್ತುಕೊಂಡು ಹೋಗು ಎಂಬುದಾಗಿ ಹೇಳುವಂತ ಸಮಯದಲ್ಲಿ ಅವನು ಬಲವನ್ನು ಹೊಂದಿ ಬಿಡುಗಡೆಯನ್ನು ಹೊಂದಿ ಪೂರ್ಣ ಆರೋಗ್ಯವಂತನಾಗಿ ಆ ಸ್ಥಳದಿಂದ ಹಿಂತಿರುಗಿ ಹೋದನು. ಅಂದ್ರೆ ಇಲ್ಲಿ ಸ್ಪಷ್ಟವಾಗಿ ಗಮನಿಸಬಹುದು, ಆ ವ್ಯಕ್ತಿಗೆ ಆ ರೋಗ ಬರುವುದಕ್ಕೆ ಮುಖ್ಯವಾದಂತ ಕಾರಣವೇ ಅವನ ಪಾಪಗಳಾಗಿದ್ದವು. ಆದ್ದರಿಂದ ಪಾಪಗಳು ಕ್ಷಮಿಸಲ್ಪಟ್ಟ ಕೂಡಲೇ ಅದ್ಭುತಗಳಿಗೆ ಮಾರ್ಗವು ತೆರೆಯಲ್ಪಟ್ಟಿತು. ಆ ವ್ಯಕ್ತಿಯಲ್ಲಿ ಕೂಡ ಒಂದು ಧೈರ್ಯ ಬಂದಿತ್ತು. ಆದ್ದರಿಂದಲೇ ಯೇಸು ಕ್ರಿಸ್ತನು ಹಾಸಿಗೆಯನ್ನು ಹೊತ್ತುಕೊಂಡು ನಡೆ ಎಂಬುದಾಗಿ ಹೇಳಿದ ಕೂಡಲೇ ಅವನು ಎದ್ದು ನಡೆಯುವಂತೆ ಯೇಸುಕ್ರಿಸ್ತನ ಮಾತಿನಲ್ಲಿದ್ದಂತಹ ಶಕ್ತಿಯು ಅವನಲ್ಲಿ ಅದ್ಭುತವನ್ನ ಮಾಡುವಂತೆ ವಿಷಯಗಳು ಬದಲಾದವು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ನಿಮ್ಮ ಜೀವಿತದಲ್ಲಿರುವಂಥ ಕೆಲವೊಂದು ಅನಾರೋಗ್ಯಗಳಿಗೆ, ಕಷ್ಟಗಳಿಗೆ, ಇಕ್ಕಟ್ಟುಗಳಿಗೆ, ನಷ್ಟಗಳಿಗೆ ಕಾರಣ ನಿಮ್ಮ ಪಾಪಗಳಾಗಿರಬಹುದು. ಆ ಪಾಪಗಳಿಂದ ಬಿಡುಗಡೆಯನ್ನು ಹೊಂದಿದ ಕೂಡಲೇ ನಿಮಗೋಸ್ಕರ ತೆರೆಯಲ್ಪಡಬೇಕಾಂತ ಮಾರ್ಗಗಳು ತೆರೆಯಲ್ಪಟ್ಟು ಉಂಟಾಗಬೇಕಾಂತ ಸ್ವಸ್ಥತೆಗಳು ಉಂಟಾಗಿ ಪರಿಪೂರ್ಣವಾದಂಥ ಆಶೀರ್ವಾದಗಳನ್ನು ನಿಮ್ಮ ಜೀವಿತಗಳು ಅನುಭವಿಸಬಹುದಾಗಿದೆ. ಆದ್ದರಿಂದ ದೇವರ ಮುಂದೆ ನಿಮ್ಮ ಪಾಪಗಳನ್ನು ಅರಿಕೆ ಮಾಡಿ ಬಿಟ್ಟು ಬಿಟ್ಟು, ಕರ್ತನೆ, ನಿನ್ನ ರಕ್ತದಿಂದ ನನ್ನನ್ನು ತೊಳೆದು ಶುದ್ಧೀಕರಿಸು, ಯೇಸುವಿನ ನಾಮದಲ್ಲಿ ನನ್ನ ಪಾಪಗಳಿಗೆ ಪರಿಹಾರವು ಉಂಟಾಗಲಿ, ಅಪ್ಪ ನನ್ನನ್ನು ಕ್ಷಮಿಸಿ ಶುದ್ಧೀಕರಿಸಿ ಹೊಸ ಮನುಷ್ಯನಾಗಿ ಮಾಡು ಎಂಬುದಾಗಿ ನೀವು ಸಮರ್ಪಿಸುವುದಾದರೆ ನಿಶ್ಚಯವಾಗಿ ನಿಮಗೋಸ್ಕರ ಪ್ರಾಣವನ್ನೇ ಕೊಟ್ಟು ಪ್ರೀತಿಸಿದಂಥ ಯೇಸು ಕ್ರಿಸ್ತನು ತನ್ನ ಅಮೂಲ್ಯವಾದಂಥ ರಕ್ತದಿಂದ ನಿಮ್ಮನ್ನು ತೊಳೆದು ಶುದ್ಧೀಕರಿಸಿ ನಿಮ್ಮ ಪಾಪಗಳು ಕ್ಷಮಿಸಲ್ಪಡುವಂತೆ, ನಿಮ್ಮ ಜೀವಿತದಲ್ಲಿ ತಡೆಯಾಗಿರುವಂಥ ಅದ್ಭುತ ಕಾರ್ಯಗಳು, ಮೇಲುಗಳು, ಆಶೀರ್ವಾದಗಳು ಉಂಟಾಗುವಂತೆ ತನ್ನ ಮಹಿಮೆಯನ್ನ ತೋರ್ಪಡಿಸುತ್ತಾನೆ.
ಆದ್ದರಿಂದ ಈ ದಿವಸಗಳಲ್ಲಿ ಒಂದು ವೇಳೆ ಪಾಪಗಳು ನಿಮ್ಮ ಆಶೀರ್ವಾದಕ್ಕೆ ತಡೆಯಾಗಿರಬಹುದು ಎಂಬುದನ್ನು ಅರಿತು ಅದನ್ನು ಅರಿಕೆ ಮಾಡಿ ದೇವರ ಮುಂದೆ ಒಪ್ಪಿಕೊಂಡು ಬಿಟ್ಟು ಬಿಡುವುದಾದರೆ ಖಂಡಿತವಾಗಿ ಕರ್ತನ ಮಹಿಮೆಯು ಜೀವಿತದಲ್ಲಿ, ಜೀವಿತದ ಪ್ರತಿಯೊಂದು ವಿಷಯಗಳಲ್ಲಿ ಕೂಡ ತೋರಿ ಬರುತ್ತದೆ. ಆತ ನಿಮಗೋಸ್ಕರ ಮಾಡುವಂಥ ಮಹತ್ ಕಾರ್ಯಗಳನ್ನು ನೀವು ನಿಶ್ಚಯವಾಗಿ ಅನುಭವಿಸುತ್ತೀರಾ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೋದಪ್ಪ ದಿವಸಗಳಲ್ಲಿ ನಿನ್ನ ಬಳಿಗೆ ಕರೆತಂದಂಥ ಪಾರ್ಶ್ವವಾಯು ರೋಗಿಯನ್ನ ನೋಡಿ ಆ ರೋಗಕ್ಕೆ ಕಾರಣ, ಬಲಹೀನತೆಗೆ ಕಾರಣ ಅವನ ಪಾಪಗಳು ಎಂಬುದನ್ನು ಅರಿತುಕೊಂಡು ಮೊದಲನೆಯದಾಗಿ ಅವನ ಪಾಪಗಳನ್ನು ಕ್ಷಮಿಸಿ ನಂತರ ಅವರು ಎದುರು ನೋಡಿದಂಥ ಬಿಡುಗಡೆಯನ್ನು, ಪರಿಪೂರ್ಣ ಆರೋಗ್ಯವನ್ನು ಅವನಿಗೆ ದಯಪಾಲಿಸಿ ಕಳುಹಿಸಿದಂಥ ದೇವರೇ, ಈ ದಿವಸ ನಮ್ಮ ಪ್ರತಿಯೊಬ್ಬರ ಜೀವಿತಗಳನ್ನು ಕೂಡ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸುತ್ತಾ ಇದ್ದೇವೆ. ಯೇಸುವೆ, ನಿನ್ನ ರಕ್ತವು ನಮ್ಮ ಪ್ರತಿಯೊಬ್ಬರ ದೋಷಗಳನ್ನು, ಪಾಪಗಳನ್ನು ತೊಳೆದು ಶುದ್ಧೀಕರಿಸಲಿ. ನಮ್ಮ ಹೃದಯಗಳನ್ನು ತೊಳೆದು ಶುದ್ಧೀಕರಿಸು ಕರ್ತನೆ. ನಡುನೆತ್ತಿಯಿಂದ ಅಂಗಾಲಿನವರೆಗೂ ಕರ್ತನ ಮಹಿಮೆಯು ಆವರಿಸಿಕೊಳ್ಳಲಿ, ಶುದ್ಧೀಕರಣ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ತಡೆಯಾಗಿರುವಂತಹ ಸಕಲ ತಡೆಗಳು, ವಿರೋಧಗಳು, ಎಲ್ಲ ಅಸಾಧ್ಯತೆಗಳು, ಎಲ್ಲ ಶೂನ್ಯತೆಗಳು, ಎಲ್ಲ ನಷ್ಟಗಳು, ಸಮಸ್ಯೆಗಳು ಯೇಸುವಿನ ನಾಮದಲ್ಲಿ ನೀಗಿ ಹೋಗಲಿ. ಪರಿಪೂರ್ಣವಾದ ಬಿಡುಗಡೆ, ಪರಿಪೂರ್ಣವಾದ ಆಶೀರ್ವಾದ ಈ ಸಮಯದಲ್ಲೇ ಉಂಟಾಗಲಿ. ಪಾಪದ ಹೋರಾಟಗಳನ್ನು ತಂದು ಆಶೀರ್ವಾದಗಳನ್ನು ತಡೆ ಮಾಡುತ್ತಾ ಇರುವಂತಹ ಸೈತಾನ್ನ ಸಕಲ ತಂತ್ರೋಪಾಯಗಳು ನಿರ್ನಾಮವಾಗಿ ಹೋಗಲಿ. ಯೇಸುವಿನ ನಾಮದಲ್ಲಿ ಬಿಡುಗಡೆ ಸಂಭವಿಸಲಿ. ಅಪ್ಪ, ನಿನ್ನ ಮಕ್ಕಳು ಯಾವ ವಿಷಯಕ್ಕೋಸ್ಕರ ಬೇಡುತ್ತಾ ಇದ್ದಾರೋ ಆ ವಿಷಯದಲ್ಲಿ ಈ ದಿವಸವೇ ಅದ್ಭುತ ಕಾರ್ಯವು ನಡೆಯಲಿ, ಬಿಡುಗಡೆಗಳು ಸಂಭವಿಸಲಿ. ಯೇಸುವಿನ ಕರವು ಮುಟ್ಟಿ ಅದ್ಭುತವನ್ನು ಮಾಡುತ್ತಿರುವುದಕ್ಕಾಗಿ ಸ್ತೋತ್ರಗಳು. ಅಪ್ಪ ತಂದೆಯೇ, ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.